ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಗುಂಟೂರು, ಕಮ್ಮ ಹಾಗೂ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತಲ್ಲ, ಸೊ ಈ ಮೂರು ಮಾರ್ಕೆಟಲ್ಲಿ ಇವತ್ತು ಯಾವ್ಯಾವ ಮೆಣಸಿನಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ನೀ ಮುಂಚೆ ನೀವಿನ್ನೂ ಮಾಡಬೇಕಾಗಿರೋದಿಷ್ಟೇ, ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ಮೊದಲನೇದಾಗಿ ನೋಡೋದಾದರೆ ಇವತ್ತು ಗುಂಟೂರು ಮಾರ್ಕೆಟ್ ಮೊದಲನೇದಾಗಿ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಐವತ್ತು ಸಾವಿರದಿಂದ ಹಿಡಿದು ಐವತ್ತೈದು ಸಾವಿರದವರೆಗೆ ಮಾರ್ಕೆಟ್ಗೆ ಚೀಲಗಳು ಬಂದಿರ್ತವೆ, ಓಕೆನಾ? ಸೊ ಈ ಐವತ್ತರಿಂದ ಐವತ್ತೈದು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ನೋಡೋದಾದರೆ ತೇಜಕಾಯಿ ನೋಡೋಣ. ತೇಜಕಾಯಿ ಬಂದುಬಿಟ್ಟು ಹದಿಮೂರು ಸಾವಿರದಿಂದ ಸ್ಟಾರ್ಟ್ ಆಗಿ ಹತ್ತೊಂಬತ್ತು ಸಾವಿರದ ಐದುನೂರು ಇವತ್ತು ಹೈಯೆಸ್ಟ್ ಪ್ರೈಸ್ ಪ್ರತಿ ಒಂದು ಕ್ವಿಂಟಾಲ್ಗೆ ತೇಜಕಾಯಿ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಸ್ಟಾರ್ಟಿಂಗ್ ಮೀಡಿಯಂ ಕ್ವಾಲಿಟಿ ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಹೋಗಿದೆ. ಟಾಪ್ ಕ್ವಾಲಿಟಿ ಇವತ್ತು ಹತ್ತೊಂಬತ್ತು ಸಾವಿರದ ಐದುನೂರು ಹೈಯೆಸ್ಟು ತೇಜಕಾಯಿದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? Next three double five Byadgi. Three double five Byadgi ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರದವರೆಗೆ ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಮೀಡಿಯಂ ಕ್ವಾಲಿಟಿ ಪ್ರೈಸ್ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಹೋಗಿದೆ. ಹೈಯೆಸ್ಟ್ ಪ್ರೈಸ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರ ಇವತ್ತು ತ್ರೀ ಡಬಲ್ ಫೈವ್ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು ಸಿಜೆಂಟಾ ಬ್ಯಾಡಗಿ. ಈ ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರದ ಐದುನೂರವರೆಗೆ ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು quality poor quality low quality ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಹೋಗಿದೆ. ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಚೆನ್ನಾಗಿದ್ರಕ್ಕ ಹದಿಮೂರು ಸಾವಿರದ ಐದುನೂರು ಇವತ್ತು ಹೈಯೆಸ್ಟ್ ರೇಟ್ ಹೋಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಯಾಕಂದರೆ ನಾವು ಹಾಕಿರ್ತಕ್ಕಂಥ ಕಾಯಿಗಳ ಮೇಲೆ ಡಿಪೆಂಡ್ ಆಗಿ ಹೋಗ್ತಾ ಇರುತ್ತೆ. ಟಾಪ್ ಕ್ವಾಲಿಟಿದ ರೇಟು ಟಾಪ್ ಆಗಿ ಸಿಗುತ್ತೆ. ಮತ್ತು ಮೀಡಿಯಮ್ ಕ್ವಾಲಿಟಿ ಮಚ್ಚ ಆಗಿರ್ಬೋದು, ಕಲರ್ ಡಿಮ್ ಆಗಿರ್ಬೋದು, ರಿಂಗ್ ಆಗದೆ ಇರ್ಬೋದು, ಈ ಥರ ಒಂದು ಮೂರ್ನಾಲ್ಕು ಸಮಸ್ಯೆಗಳಿರ್ತಾವಲ್ಲ. ಸೊ ಈ ಥರ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತೆ, ಓಕೆನಾ? ಎದುರಿಸಿದಾಗ ಏನಾಗುತ್ತೆ, ನಮಗೆ ರೇಟು ಬಹಳ ಕಡಿಮೆ ಆಗುತ್ತೆ, ಓಕೆನಾ? Next two seven three and Kubera. Two seven three and Kubera ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹನ್ನೆರಡು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸು ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಟೂ ಸೆವೆನ್ ತ್ರೀ ಆ್ಯಂಡ್ ಕುಬೇರದ್ದು ಮೀಡಿಯಂ ಪ್ರೈಸು ಒಂಬತ್ತು ಸಾವಿರ, ಓಕೆನಾ? Next super ten. ಈ ಸೂಪರ್ ಟೆನ್ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಹೋಗಿದೆ, ಹದಿನಾರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಸೂಪರ್ ಟೆನ್ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಲೋ ಕ್ವಾಲಿಟಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿದೆ, ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಹದಿನಾರು ಸಾವಿರ, ಓಕೆನಾ? ನೆಕ್ಸ್ಟು ಸುವರ್ಣ ಬ್ಯಾಡಗಿ. ಈ ಸುವರ್ಣ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಆಗಿದೆ ಸುವರ್ಣ ಬ್ಯಾಡಗಿದು, ಓಕೆನಾ?
Next two zero four three two zero four three Syngenta ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀದು, ಓಕೆನಾ? ಮೀಡಿಯಂ ಕ್ವಾಲಿಟಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದನೇ ಸ್ಟಾರ್ಟ್ ಆಗಿದೆ, ಓಕೆನಾ? ನೆಕ್ಸ್ಟು ಬಂಗಾರಂ. ಸೊ ಬಂಗಾರಂ ಕಾಯಿಗಳು ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೆ ಮಾರಾಟ ಆಗಿದ್ದಾವೆ. ಇದ್ರ ಜೊತೆಗೇನೆ ಬುಲೆಟ್ ಕಾಯಿ, ನಾನು ಪ್ರತಿ ಸರಿ ಹೇಳ್ತಾ ಇದ್ದೆ, ಬಂಗಾರ ಮತ್ತು ಬುಲೆಟು ಎರಡು ರೇಟು ಸೇಮ್ ಒಂದೇ ರೀತಿ ಹೋಗ್ತಾ ಇರುತ್ತೆ ಪ್ರತಿ ಮಾರ್ಕೆಟಲ್ಲಿ. ಒಂದು ಐನೂರು ರೂಪಾಯಿ ಮಾತ್ರ ಹೆಚ್ಚು ಕಡಿಮೆ ಇರ್ಬೋದು. ನೆಕ್ಸ್ಟ್ ಬುಲೆಟ್ ಕಾಯಿ ಅಷ್ಟೇ ಸೇಮ್ ಬಂಗಾರ ಕಾಯಿ ಯಾವ ರೀತಿ ಹೋಗಿದೆ ಒಂಬತ್ತು ಸಾವಿರದಿಂದ ಹದಿನೈದು ಸಾವಿರ, ಅದೇ ರೀತಿ ಬುಲೆಟ್ ಕಾಯಿ ಕೂಡ ಒಂಬತ್ತು ಸಾವಿರ ಮೀಡಿಯಂ ಪ್ರೈಸ್ ಆದರೆ ಹೈಯೆಸ್ಟ್ ಇವತ್ತು ಹದಿನೈದು ಸಾವಿರ ಹೋಗಿದೆ. ಅದ್ರ ಒಳಗೇ ಪ್ರತಿಯೊಂದು ಕಾಯಿ ಮಾರಾಟ ಆಗಿರ್ತವೆ. ಮೀಡಿಯಮ್ಮು ಅಲ್ಲಿ ಪೂರ್ ಕ್ವಾಲಿಟಿ ಈ ರೀತಿ ರೇಟನ್ನ ನಿಗದಿ ಮಾಡಿರ್ತಾರೆ. ಬಟ್ ಹದಿನೈದು ಸಾವಿರದ ಒಳಗೇ ನಿಗದಿ ಮಾಡಿರ್ತಾರೆ. ಟಾಪ್ ಬಂದ್ಬಿಟ್ಟು ಹದಿನೈದು ಸಾವಿರನೇ ಇದೆ, ಓಕೆನಾ? Next double five three one. So double five three one Guntur ಮಾರ್ಕೆಟಲ್ಲಿ ಇವತ್ತು ಎಂಟೂವರೆ ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರು ಅಂದರೆ ಹನ್ನೆರಡುವರೆ ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ. ಡಬಲ್ ಫೈವ್ ತ್ರೀ ಒನ್ ಹನ್ನೆರಡುವರೆ ಸಾವಿರ ಹೈಯೆಸ್ಟ್ ಪ್ರೈಸ್, ಓಕೆನಾ? ಮೀಡಿಯಮ್ ಬಂದ್ಬಿಟ್ಟು ಎಂಟು ಸಾವಿರದ ಐದುನೂರು, ಪೂರ್ ಕ್ವಾಲಿಟಿ ಅವೆಲ್ಲ ಎಂಟು ಸಾವಿರ ಈ ಥರ ಮಾರಾ ರೇಟ್ನ ನಿಗದಿ ಮಾಡಿರ್ತಾರೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಕಮ್ಮ ಮಾರ್ಕೆಟಲ್ಲಿ ಹನ್ನೆರಡು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಈ ಹನ್ನೆರಡು ಸಾವಿರ ಚೀಲಗಳಲ್ಲಿ ತೇಜಕಾಯಿ ಹದಿನೆಂಟು ಸಾವಿರದ ಏಳ್ನೂರು ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ ತೇಜಕಾಯಿ. ಇನ್ನು medium quality, low quality, poor quality ಇವೆಲ್ಲ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮೀಡಿಯಂ ಕಾಯಿಗಳು ಮಾರಾಟ ಆಗಿದೆ, ಓಕೆನಾ? ಇನ್ನು ಪೂರ್ ಕ್ವಾಲಿಟಿ ಇತ್ತಪ್ಪ ಅಂದರೆ ಹದಿನೈದು ಸಾವಿರ, ಹದಿನಾಲ್ಕು ಸಾವಿರ ಈ ರೀತಿ ಕೂಡ ಮಾರಾಟ ಆಗಿರ್ತಾರೆ. ಯಾಕಂದರೆ ಕಾಯಿಯ ಮೇಲೆ ರೇಟ್ನ ನಿಗದಿ ಮಾಡ್ತಕ್ಕಂಥದ್ದು ಮಾರ್ಕೆಟ್ ಅಂದರೆ, ಓಕೆನಾ? ಸೊ ನೋಡಿ, ಈ ಎರಡು ಗುಂಟೂರು ಮತ್ತು ಕಮ್ಮ ಮಾರ್ಕೆಟಲ್ಲಿ ಎರಡನ್ನು ಗಮನಿಸಬೇಕಾಗಿರೋ ಮಾರ್ಕೆಟ್ ಅಂದರೆ ತೇಜಕಾಯಿದು ಮಾರ್ಕೆಟ್. ಯಾಕಂದರೆ ತೇಜಕಾಯಿದು ಹದಿನೆಂಟು ಸಾವಿರದ ಏಳ್ನೂರು ಕಮ್ಮದಲ್ಲಿ ಹೈಯೆಸ್ಟ್ ಪ್ರೈಸ್ ಆದರೆ ಹತ್ತೊಂಬತ್ತು ಸಾವಿರದ ಐದುನೂರು ಗುಂಟೂರು ಮಾರ್ಕೆಟಲ್ಲಿ ಇವತ್ತು ಹೈಯೆಸ್ಟ್ ಪ್ರೈಸ್ ಆಗಿದೆ. ಸೊ ಅಲ್ಲಿಗೆ ಇಲ್ಲಿಗೂ ಭಾಳಷ್ಟು ಡಿಫ್ರೆನ್ಸ್ ಇದೆ. ಜಾಸ್ತಿ ಇರೋದು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯ್ದು ರೇಟು ಜಾಸ್ತಿ ಹೋಗಿದೆ, ಓಕೆನಾ? ಇವತ್ತು ಈ ಎರಡು ಮಾರ್ಕೆಟ್ ನಿಮಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡು ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರಿದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಧನ್ಯವಾದಗಳು.